ಸರಿ ಮಾಡಿಸ್ಕೊಡೋ ಬದಲು ಹೊಸ ಫೋನ್ ಕೊಡ್ಸೋಣ ಅಂತ.
ನನಗೆ ತುಂಬ ದಿನದ ಮೆಮೊರಿ ಇದು. ಫಸ್ಟ್ ನಾನು ಆಸೆ ಪಟ್ಟಿದ್ದು ಅಂತಂದರೆ ಇದೆ. ಮತ್ತು ನಂಗೆ ಖುಷಿ.
ಅಯ್ಯಯ್ಯೋ.
ಹೌದು, ಬಜೆಟ್ ಟೈಟಾಗಿದ್ರೂ ಸಹ ಪೇರೆಂಟ್ಸಿಗೆ ಕೆಲವೊಂದು ಮಾಡಲೇಬೇಕಾಗತ್ತೆ. ಬ್ಲ್ಯಾಕ್ ಕಲರ್ ಬೇಕಂತ, ಸೊ ಇದಿಷ್ಟು ಹೇಳಿದ್ದಾರೆ. ಇದ್ರ ಬದಲು ಯಾವ್ದು ತರ್ತೀವಿ ಹೇಳಿ? ನಾನು ಇನ್ನೂ ತಗೊಂಡಿಲ್ಲ, ಆದರೂ ಖುಷಿ ಆಗ್ತಿದೆ ನನಗೆ. ಗೈಸ್, ಇವಾಗ ನಮ್ಮಮ್ಮಂಗೆ ಇದು ಹೋಗ್ತಾ ಇದೆ.
ನಾನು ತಗೊಳಕ್ಕಿಂತ ಇವಳೇ ಕೊಡಿಸ್ಬೇಕು ಅನ್ನೋ ಆಸೆ ಇತ್ತು.
ನಮ್ಮಪ್ಪ ತುಂಬ ಕೊರಗ್ತಾ ಇದ್ದಾರೆ.
ವರ್ಷ ಆಗಿದೆ ಅದು ಲಿಪ್ ಮೂಮೆಂಟ್.
ಕಾಣ್ತಾ ಇದೆ ಅಪ್ಪ, ನಿನ್ನ ಮುಖದಲ್ಲಿ ಎದ್ದೆದ್ದು ಕಾಣ್ತಾ ಇದೆ. 2 ಮಂತ್ಸಿಂದ ದುಡ್ಡೆಲ್ಲ ಕೂಡ್ಕೊಂಡು ಎಲ್ರಿಗೂ ಕೇಳಿ, ಆಮೇಲೆ ಆ night. Hello guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದೊಂದು ಕ್ವಿಕ್ ವೀಡಿಯೋ ಆಗಿರುತ್ತೆ, because ನಾನು ಇವತ್ತು ಅಂದ್ಕೊಂಡೇ ಇರಲಿಲ್ಲ ನಮ್ಮ ಅಮ್ಮಂಗೆ ಒಂದು ಸರ್ಪ್ರೈಸ್ ಮಾಡೋಣ ಐಫೋನ್ ಅಂತ ಅಂದ್ಕೊಂಡಿರೋದು. ಸೊ ಬೆಳಿಗ್ಗೆ ಏನಾಯಿತು ಅಂದರೆ, ನಾನು ಹಿಂಗೆ ಕೆಲಸ ಮಾಡ್ತಿರ್ಬೇಕಾದ್ರೆ ಓಕೆ ಅವ್ರದ್ದು ಮೊಬೈಲ್ ಹಾಳಾಯಿತು ಆ್ಯಂಡ್ ಸರಿ ಮಾಡಿಸ್ಕೊಂಬಾ ಅಂತ ಅಂದರು. ಸೊ I thought ಸರಿ ಮಾಡಿಸ್ಕೊಡೋ ಬದಲು ಹೊಸ ಫೋನ್ ಕೊಡ್ಸೋಣ ಅಂತ. ಆ್ಯಂಡ್ ಅವ್ರಿಗೆ ಗೊತ್ತಿಲ್ಲ. ಇವಾಗ ಟೈಮ್ ಬಂದು 7:52. ಸೊ ಇವಾಗ ಶಾಪಿಗೆ ಹೋಗಿ ಚೆಕ್ ಮಾಡಬೇಕು ಯಾವ್ದು ಸೀರೀಸ್ ಇದೆ ಐಫೋನಿಂದು ಅಂತ. ಆ್ಯಂಡ್ ಯಾ, ಹೌದು, ಬಜೆಟ್ ಟೈಟಾಗಿದ್ರೂ ಸಹ ಪೇರೆಂಟ್ಸಿಗೆ ಕೆಲವೊಂದು ಮಾಡಲೇಬೇಕಾಗತ್ತೆ ಆ್ಯಂಡ್ ನಮ್ಮ ಕರ್ತವ್ಯಗಳು. ಏನೂ ಮಾಡೋಕ್ಕಾಗಲ್ಲ, ಹೇಳಿ ಕೇಳಿ ಅಂದರೆ ಫೋನ್ ಹಾಳಾಗೋಗಲ್ಲ, ಸಡನ್ನಾಗಿ ಹಾಳಾಗೋಯಿತು. ಸೊ ಇವತ್ತು ಏನೋ ಕೊಡಿಸ್ಬೇಕು ಅನ್ನೋದೇನಿತ್ತೇನೋ, ಡನ್. ಇವಾಗ ಸರ್ಪ್ರೈಸ್ ನಮ್ಮ ಅಮ್ಮಂಗೆ, ಯಾವತ್ತೂ ಸರ್ಪ್ರೈಸ್ ಮಾಡಿಲ್ಲ ನಾನು. ಅವ್ರು ಹೇಗೆ ರಿಯಾಕ್ಟ್ ಮಾಡ್ತಾರೆ ಅಂತ ನೋಡೋಣ. ಯಾರಿಗೂ ಹೇಳಿಲ್ಲ, ಅದು ಸಡನ್ನಾಗೆ ಓಕೆ ನನಗೆ ಯಾಕೋ ಅನಿಸ್ತು. ಚೇತುಗೆ ಹೇಳಿದೆ ಕಾಲ್ ಮಾಡಿ, ಹ್ಞೂ ಸರಿ ಆಯಿತು ಕಣೆ ಬರ್ತೀನಿ ಅಂತೇಳಿ ಅವಳು ಬಂದಳು. ಆ್ಯಂಡ್ ಇವಾಗ ಶಾಪಿಗೆ ಹೋಗ್ತಾಯಿದ್ದೀವಿ.
ಎಲ್ಲರೂ ಕ್ಷೇಮವೇ? ನಾವು ಇಲ್ಲಿ ಕ್ಷೇಮವಾಗಿದ್ದೇವೆ.
ಸೌಖ್ಯವೇ
ಸೌಖ್ಯವೇ?
ಅವರು.
ಬನ್ನಿ, ಈ ಸಲ ಆಂಟಿಗೊಂದು ಸರ್ಪ್ರೈಸ್ ಕೊಡೋಣ. ಸೊ ಅವ್ರಿಗೆ ಗೊತ್ತಿಲ್ಲ, ಸಡನ್ನಾಗಿ ಫೋನ್ ಮಾಡಿ ಹೇಳಿದ್ಲು Bhumika. So I just came. ವಿಚಾರಿಸ್ತಿದ್ದೀನಿ, ಗೊತ್ತಿರೋರಿಗೆಲ್ಲ ಕಾಲ್ ಮಾಡಿ. ಸೊ ಅವಿಷ್ಟರಲ್ಲಿ ಒಂದು ಅಂಗಡಿ ಬೆಸ್ಟ್ ಅಂತ ಅನ್ನಿಸ್ತು. Will directly go there ಅಷ್ಟೇ.
Let's go.
ಚಲೋ.
ಇವಾಗ ನಮ್ಮಮ್ಮ, ನಮ್ಮ ಮನೆಯಲ್ಲಿ ನಮ್ಮಮ್ಮ ಇದ್ದಾರೆ. ಹಾಯ್ ಮಾಡಿ ಮಮ್ಮಿ.
ಹಾಯ್.
ಬಾಯ್ ಅನ್ನು.
ಬಾಯ್.
ನೋಡಿ, ಅಷ್ಟೇ ನಮ್ಮಮ್ಮ ಮಾತಾಡೋದು, ಹಾಯ್ ಬಾಯ್.
ಅಂದರೆ ಕಮ್ಮಿ ಮಾತಾಡಿದಷ್ಟು ಜಾಸ್ತಿ ತೂಕ ಅಂತ ಹೇಳಿ ಆಂಟಿ.
ಕಮ್ಮಿ ಮಾತಾಡ್ದಷ್ಟು ಜಾಸ್ತಿ ತೂಕ ಅಂತೆ ಗೈಸ್.
ಏ ಬಾರಮ್ಮ ಸಾಕು. ಅಮ್ಮ ಏನೋ ತರಬೇಕಾ? ಕಟ್ಟಿಂಗ್ ಶುಕ್ರವಾರ ಬೇಡ, ನಾಳೆ. ತರಕಾರಿ ಏನಾರು ತರಬೇಕಾ ಅಂತ? ಏನೂ ಇಲ್ಲ ಅಲ್ಲ, ಬಾರೆ, ಟೈಮ್ ಆಯಿತು, ಕ್ಲೋಸ್ ಮಾಡ್ತಾರೆ. ಚೇತುಗೆ ಹೇಳಿದೆ ತರಬೇಕು, ತಗೊಂಬ ಬರ್ತಾ ಅಂತ.
ಸಾನುಗೆ ಬುಕ್ ಬೇಕಂತೆ ಕಣೆ. ಆಂಟಿ ನಿಮಗೆ ಇದು ಕೊಡಿ, ನಿಮ್ಮದು ಅಲ್ಲ, ಆಂಟಿಗೆ ಇದು ಬೇಕಂತೆ ಬ್ಯಾಕ್ ಕೇಸ್.
ಏನು ಬುಕ್ಕು? ಅವ್ರಿಗೇನು ಬೇಡ. ಏನು Back case? ಅಮ್ಮ ನಿನ್ನ ಫೋನ್ ಕೊಡಮ್ಮ, ನಿಂದು ಸರಿ ಮಾಡಿಸ್ಕೊ ಬರ್ತೀನಿ.
ಹಾಂ,
ಬೇಡವಾ?
ಬೇಡ, ಅದು ಅದೇ ನೋಡೋಣ ನಾಳೆ.
ಹ್ಞೂ ಸರಿ ಆಯಿತು ಬಿಡಿ.
ನಿಮ್ಮದು ಬ್ಯಾಕ್ ಕೇಸ್ ಎಲ್ಲ ಬೇಡವಾ? ಹಾಂ ಕೊಡಿ.
ಬ್ಲ್ಯಾಕ್ ಕಲರೇ ಇರಬೇಕು, ಬೇರೆ.
ಅಮ್ಮ ನೀರು ಹೋಗ್ತಾ ಇದೆ.
ರಫ್ಯೂಸೇ ಇರಬೇಕಂತೆ, ಬ್ಲ್ಯಾಕ್ ಕಲರೇ ಇರಬೇಕಂತೆ.
ಹಾಂ ಗೈಸ್, ನಮ್ಮಮ್ಮ ಬ್ಯಾಕ್ ಕೇಸ್ ತೊಗೊಂಬರಕ್ಕೆ ಹೇಳಿದ್ದಾರೆ. ಅದ್ರದ್ದು ಏನಪ್ಪ ಅಂತ ಅಂದರೆ ರಫ್ ಇರಬೇಕಂತೆ ಬ್ಯಾಕ್ ಕೇಸು, ಆಮೇಲೆ ಬ್ಲ್ಯಾಕ್ ಕಲರ್ ಬೇಕಂತೆ. ಸೊ ಇದಿಷ್ಟು ಹೇಳಿದ್ದಾರೆ. ಇದ್ರ ಬದಲು ಯಾವ್ದು ತರ್ತೀವಿ ಹೇಳಿ? ಎಲ್ಲ ಚೆಕ್ ಮಾಡಿದ್ವಿ, ಒಂದು ಕಡೆ ಅವೈಲೇಬಲ್ ಇದೆ ಅಂತ ಹೇಳಿದ್ರು. ರಿಲಯನ್ಸ್ ಡಿಜಿಟಲಲ್ಲಿ ಇದೆ ಅಂತ ಅಂದರು. ಸೊ ಇಲ್ಲಿಗೆ ಬಂದು ಪಾರ್ಕ್ ಮಾಡಿದ್ವಿ. ಆ್ಯಂಡ್ ಇವಾಗ ಒಳಗೆ ಹೋಗಬೇಕು. ಸೊ ನೋಡೋಣ ಯಾವ್ದ್ಯಾವ್ದು ಅವೈಲೇಬಲ್ ಇದೆ, ಎಷ್ಟು ಪ್ರೈಸ್ ಆಗುತ್ತೆ ಅಂತ. Let's go. ನನಗೆ ಒಂಥರ ಭಯ ಭಯ ಆಗ್ತದೆ, ಏನು ಸಡನ್ನಾಗಿ. ಅದು ಮತ್ತು ಬೆಳಿಗ್ಗೆ ಓಕೆ ಏನಾದ್ರು ತೊಗೊಳ್ಬೇಕು ಅಂತ ಅಂದರೆ ಒಂದು 2 ಡೇಸ್ ಅಥವಾ 3 ಡೇಸ್ ಪ್ರಿಪ್ರೇಷನ್ಸ್ ಇರುತ್ತೆ. ಆ್ಯಂಡ್ ಏನೋ ಒಂದು. ಬಟ್ ಇವತ್ತು ಸಡನ್ನಾಗಿ ಥಾಟ್ ಬಂತು, ಸಂಜೆ ಮೇಲೆ ಯಾಕೆ ಕೊಡಿಸ್ಬಾರ್ದು ಅಂತ ಅಂದ್ಕೊಂಡ್ವಲ್ಲ. ಸೊ ನನಗೆ ಒಂಥರ ಖುಷಿ ಆಗ್ತಾಯಿದೆ. ಬಾ ಹೋಗೋಣ. ನಾನು ಇನ್ನೂ ತಗೊಂಡಿಲ್ಲ, ಆದರೂ ಖುಷಿ ಆಗ್ತಿದೆ ನನಗೆ. ಸೊ ಇನ್ನು ಅವರಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ ಅಂತ ಅನಿಸುತ್ತೆ. ಆ್ಯಂಡ್ ಇನ್ನೊಂದು, ನಮ್ಮಪ್ಪ ನನಗೆ ತುಂಬ ತುಂಬ ಬೈಸ್ಕೊತೀನಿ ನಾನಿವತ್ತು. ಯಾಕಂದರೆ ಅವರಿಗೆ ಈ ಥರ ಇನ್ವೆಸ್ಟ್ಮೆಂಟ್ ಇಷ್ಟನೇ ಇಲ್ಲ. ಅವರಿಗೆ ಗೋಲ್ಡು ಅಥವಾ ನನ್ನ ಬಟ್ಟೆ, ಆಮೇಲೆ ಕಾಸ್ಟ್ಲಿ ವಾಚ್, ಆಮೇಲೆ ಬ್ಯಾಗ್ಸು ಅದೆಲ್ಲ ಇಷ್ಟನೇ ಆಗಲ್ಲ. ಅವ್ರದ್ದೇನಿದ್ರು ಭೂಮಿ ಭೂಮಿ ಭೂಮಿ, ಸೈಟ್ ತಗೋ, ಲ್ಯಾಂಡ್ ತಗೋ ಅಥವಾ ತೋಟ ತಗೋ, ಸೊ ಈ ಥರ ಇನ್ವೆಸ್ಟ್ ಮಾಡು ಅಂತ ತುಂಬ ಬೈತಾರೆ. ಬಟ್ ಅದೇನೋ ಒಂಥರ ಗೊತ್ತಿಲ್ಲ ನನಗೆ, ಬಟ್ಟೆ ತೊಗೊಳೋದ್ರಲ್ಲಿ ಅಥವಾ ಈ ಥರ ಎಲೆಕ್ಟ್ರಾನಿಕ್ ಐಟಮ್ಸು ಅಥವಾ ಈ ಥರ ಚಿಕ್ಕ ಪುಟ್ಟ ತೊಗೊಳೋದ್ರಲ್ಲೇ ಖುಷಿ ಸಿಗುತ್ತೆ ನನಗೆ. ಅದಕ್ಕೋಸ್ಕರ ಈ ಥರ ದುಡ್ಡು ವೇಸ್ಟ್ ಮಾಡ್ತೀನಿ. ದುಡ್ಡು ವೇಸ್ಟು ಅಂತ ಅಲ್ಲ, ಸೊ ಬೇರೆಯವರಿಗೆ ಗಿಫ್ಟ್ ಕೊಡಿಸ್ತೀನಲ್ಲ, ಸೊ ಅವ್ರು ನೋಡಿ ಖುಷಿ ಪಡ್ತಾರಲ್ಲ, ಅದನ್ನು ನೋಡಿ ನಾನು ಖುಷಿ ಪಡ್ತೀನಿ. ಆ್ಯಂಡ್ ಇನ್ನೂ ನಮ್ಮಮ್ಮಂಗೆ ಕೊಡಿಸ್ತಾ ಇದ್ದೀನಿ ಅಂದರೆ ಇನ್ನೂ ಖುಷಿ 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 ಖುಷಿ.
ಏನೋ ಸಾವ್ಕಾರ್ ಮಂದಿ ಐಫೋನ್ ಎಲ್ಲ ತಗೋತೀರಾ?
ಇಲ್ಲಿ ಬಂದು ಎಷ್ಟು ಡವ್ ಹೊಡಿತೀಯ ನೋಡಿ ಗೈಸ್. ಆ್ಯಂಡ್ ಸುದೀಪ ಅರೇಂಜ್ ಮಾಡಿಸಿದ್ದ, ಅವನಿಗೆ ಲಾಸ್ಟ್ ಮಿನಿಟಲ್ಲಿ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕೇಳಿ. ಆ್ಯಂಡ್ ಇವಾಗ ಫೈನಲಿ We got guys, we got. So ಇದೆ ಗೈಸ್, ಇವಾಗ ನಮ್ಮಮ್ಮಂಗೆ ಇದು ಹೋಗ್ತಾ ಇದೆ. ಆ್ಯಂಡ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕ್. ಇನ್ನೊಂದು ಅವೈಲಬಲ್ ಇತ್ತು, ಅದು ಚೆನ್ನಾಗಿರಲಿಲ್ಲ ಅಷ್ಟು. ಸೊ ಲಾಸ್ಟಿಗೆ ಬ್ಲ್ಯಾಕೇ ತೊಗೊಂಡ್ವಿ.
ಚೆನ್ನಾಗಿರ್ಲಿಲ್ಲ.
ಕಲರ್ ಚೆನ್ನಾಗಿರಲಿಲ್ಲ ಗೈಸ್, ಬೇರೆದೆಲ್ಲ ಚೆನ್ನಾಗಿತ್ತು. ಸೊ ಎಸ್ ಹೋಗುವ ಗೈಸ್, ತಗೊಂಡಾಗ ಫೈನಲಿ. ಆ್ಯಂಡ್ ಇವಾಗ ಸರ್ಪ್ರೈಸ್ ಮಾಡಬೇಕು. Let's ಇವಾಗ <laughs> ಚೇತು ಆಡ್ತಿದ್ದಾಳೆ ಗೈಸ್.
ನೋಡ್ದವ್ರು
ನಾವು ಬರ್ತಾ ಹಿಂಗೆ ಬೇರೆ ಕಾರ್ ಒಳಗೆ ಬಂದ್ಬಿಟ್ಟು
ಆ್ಯಂಡ್ ಇಲ್ಲಿ ಎಲ್ಲೂ ಜಾಗನೇ ಇಲ್ಲ ಗೈಸಿ.
ಅಂದ್ರೆ ಅಲ್ಲಿಂದ ನಾವು ಬರಕ್ಕೆ ಅಲ್ಲಿಂದ ಇಲ್ಲಿ ತನಕ ಮಾಡ್ಬೇಕು.
ಆಮೇಲೆ ಆ ಕಡೆ ಪಾರ್ಕಿಂಗ್ ಇರಲಿಲ್ಲ. ಏ ಇತ್ತು ಕಣೆ ಆ ಕಡೆ ಪಾರ್ಕಿಂಗ್ ನೋಡಲ್ಲಿ.
ರಾಂಗ್ ಪಾರ್ಕಿಂಗು, ಅವರೆಲ್ಲ ರಾಂಗ್
ನಾನು ಅದನ್ನೇ ಅಂದಿದ್ದ ಅವಾಗ.
ಸೊ ಇವಾಗ ಸಕ್ಸಸ್ಫುಲಿ ತಗೊಂಡಾಯ್ತು.
ಪಾರ್ಕಿಂಗ್ ಮಾಡಿದ್ರು.
ಏನಾದರೂ ಸ್ವೀಟ್ ಏನಾದ್ರು ತಗೊಂಡು, ಸ್ವೀಟ್ ಬೇಡ ಅಲ್ಲ, ಖಾರ
ಖಾರ ಸ್ವೀಟೇ ಬೇಡ ಅಂದ್ರೆ ಖಾರ ಎಂತದ್ದು?
ಅಂದರೆ ಅಮ್ಮಂಗೆ ಸ್ವೀಟ್ ಇಷ್ಟ ಇಲ್ಲ, ಖಾರ ಓಕೆನಾ?
ಹಾ, ಮುಂದೆ
ಬುಂದಿ ಖಾರ ಬೆಳಗ್ಗೆ ಬಿಸಿಬೇಳೆ ಬಾತಿಗೆ.
ನೋಡೋಣ, ಅಲ್ಲೋಗಿ ಡ್ರೈ ಫ್ರೂಟ್ಸ್ ಏನಾದ್ರು ತಗೋಣ.
ನೀನ್ ಯಾವಾಗ ಬರ್ತೀಯ ಮನೆಗೆ?
ಒಂದ್ ಸ್ವಲ್ಪ ಲೇಟ್ ಆಗ್ಬೋದು, ಲೇಟ್ ಆಗ್ಬೋದು.
ಇವಾಗ ಬಾ. ಏನೇನು ಪಾರ್ಟಿನಾ?
ಐಫೋನ್
ಸಾನುಗೆ ಬುಕ್ಸ್ ಬೇಕು ಅಂದಿದ್ಲು. ಆ್ಯಂಡ್ ಅಮ್ಮಂಗೆ ಸ್ವೀಟ್ ತೊಗೊಂಡಿದ್ದೀನಿ. ಆಮೇಲೆ ಉದ್ದಿನ ವಡೆನಾ ಏನದು,
ಮದ್ದೂರೊಡೆ.
ಮದ್ದೂರು ವಡೆ ತೊಗೊಂಡಿದ್ದೀನಿ. ಆಮೇಲೆ ಫೋನ್ ಇದೆ. ಹೆಂಗೆ ಗಿಫ್ಟ್ ಕೊಡೋದು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಹೆಂಗೆ ಮಾಡಬೇಕು ಅಂತ ಅಂದರೆ, ಸ್ವೀಟೆಲ್ಲ ಕೊಟ್ಬಿಟ್ಟು, ತಗೋ ಸ್ವೀಟ್ ಕೇಳ್ತಿದ್ದಲ್ಲ ಅಂತ ಕೊಟ್ಟು ಪಟ್ ಅಂತ ಕೊಡೋದು.
ಹಂಗೆ ಮಾಡಬೇಡ, ಏನಾರು ಸಿಟ್ಟು ಬರ್ಸೋ ಥರ ಮಾಡು ಆಂಟಿಗೆ.
ಮತ್ತೆ
ಫುಲ್ ಬೈಬೇಕು ನಿಂಗೆ, ಇಂಥ ಟೈಮಲ್ಲಿ ಏನು ಕೇಳ್ತಾ ಇದೀಯ ನೀನು ಅಂತ.
ಏನಾದರೂ ಕಾಫಿ ಮಾಡಿಕೊಡು. ಇದನ್ನ ನೋಡಿದ್ರೆ ಬೈತಾರೆ.
ನೋಡಿದ್ರೆ ಆಬ್ವಿಯಸ್ಲಿ ಬೈತಾರೆ, ಇನ್ನೊಂಚೂರು ಬೈಸ್ಕೊಂಬಿಟ್ಕೊಡು ಅಂತ ನಾನು.
ಓಕೆ, ಫಸ್ಟು ನಾನು ಬೈಸ್ಕೊಳ್ಳೋದೆಲ್ಲ ನೋಡಬೇಕು ನೀನು ಅಂತ.
ಹಾಂ ಹಾಂ ಹಾಂ,
ದಿನ ನೋಡ್ತೀಯಲ್ಲ, ನಿಂಗೆ ಇವಾಗಲೂ ಆಸೆನಾ?
ದಿನ ನೋಡ್ತೀನಿ, ಇದ್ರಲ್ಲಿ ಏನೋ ಒಂಥರ ಮಜಾ.
ನಿನಗೇನೋ ಗಿಫ್ಟ್ ಅಂದು ನೋಡ್ವಾ. ಏ ಸ್ವೀಟ್
ಕೇಕು ನೀನು ಸ್ವೀಟ್ ತಿನ್ನಲಿಲ್ವಲ್ಲ, ಯಾಕೆ ತಿಂದೆ?
ಸ್ವೀಟು
ಅದೇ ಸ್ಪೆಷಲ್ಲು.
ಇದು ಕಣಪ್ಪ.
ನಾನು ಎರಡು ತಿನ್ನಲ್ಲ ಅಂತಂದಿದ್ಯಾ?
ಅವಾಗ ಎರಡು ಇದು ಕಣಮ್ಮ, ಜಾಗ್ರಿದು ಸ್ವೀಟ್ ಅಲ್ಲ.
ತಿನ್ಬೋದು ಅಂತ ತಂದು.
ಅಲ್ಲ, ಸ್ವೀಟ್ ತಿನ್ಬೋದು, ಬಟ್ ನಾನು ಸ್ವೀಟ್ ಅಷ್ಟು ಇಷ್ಟಪಡಲ್ವಲ್ಲ, ಹಂಗಾಗಿ ಕೇಳಿದ್ದು.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ ಇವತ್ತು.
ಹೌದಾ? ನೀನು ಕ್ಯಾಮ್ರಾ ಇಟ್ಕೊಂಡಿದ್ಯಲ್ಲ, ಅದಕ್ಕೆ ನಾನು ಚೆನ್ನಾಗಿ ಕಾಣಿಸ್ತೀನಿ.
ನಮ್ಮಮ್ಮಂಗೆ ಐಫೋನ್ ಬೇಕಂತ.
ನೀವು ಸಾವ್ಕಾರ್ ಮಂದಿ, ನೀವು ಮನ್ಸು ಮಾಡಿದ್ರೆ ಇವಾಗ ಹೋಗಿ ಐಫೋನ್ ತಗೊಬರ್ಬೋದು.
ಇಲ್ಲ, ನಾವು ಯಾರು ಹೇಳಿ ಸಾಹುಕಾರರು ಅಂತ?
ನಾನೇ
ಅದೇ ನೀನೊಬ್ಳು ಹೇಳ್ಬೇಕಷ್ಟೇ, ನಾವು ಬಡವರು ಅಲ್ವೇನಪ್ಪ? ಅವ್ರ ಅಪ್ಪನ ನೋಡಿದ್ರಂತೂ ಅಯ್ಯೋ ಫೋನ್ ಬಂತು ನನಗೆ, ಐಫೋನ್ ಬಂತು.
ಇದು ಐಫೋನ್ ಅಲ್ಲ ಅನ್ಸುತ್ತೆ.
ಇನ್ನ ಓಪನ್ನೇ ಮಾಡಿಲ್ಲ.
ಐಫೋನು ಇಲ್ಲ, ಆಕ್ಚುಲಿ ನಾನು ಓದಲಿಲ್ಲ ಅಂತ ಸಿಂಪಲ್ ನೋಡಿ ಐಫೋನು.
ಆಪಲ್ ಸಿಂಬಲ್ ಇದೆಯಲ್ಲ.
ಇದು ಹಿಂಗೆ ಕಣಮ್ಮ, ಹಿಂಗೆ.
ತುಂಬ ದಿನದಿಂದ ನಾನು ಐಫೋನ್ ಯೂಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ಲೈಟ್ ಹಾಕು.
ಸದ್ಯ ಹೆಂಗೋ ನನ್ನ ಮಗಳು ತಂದು ಕೊಟ್ಬಿಟ್ಲು. ಹಂಗಾಗಿ 3 ದಿನ ಟೂರಿಗೆ ಬಿಡೋದು, ಜಾಸ್ತಿ ದಿವಸ ಏನು ಟೂರಿಗೆ ಕಳಿಸಲ್ಲ. ಐಫೋನಿಗಿಂತ ಭೂಮಿಕನೇ ವಾ ಸೂಪರ್ ಬ್ಲ್ಯಾಕ್.
ಬ್ಲ್ಯಾಕ್ ಸಖತ್ತಾಗಿದೆ ಅಲ್ಲಮ್ಮ?
ಇದೇ ನನಗೆ
ನನಗೆ ಆ್ಯಕ್ಚುಲಿ ಬ್ಲ್ಯಾಕ್ ಇಷ್ಟ.
ಮಾಡಿ ಬೇಕಾದ್ರೆ ಬಿಡು ನನಗೇನು.
Thanks ತಂದು ಕೊಟ್ಟಿದ್ದಕ್ಕೆ. ಮತ್ತು ತುಂಬ ಖುಷಿ ಆಯಿತು ನನಗೆ ಫೋನ್ ನೋಡಿ.
ಓಪನ್ ಮಾಡಿ ನೀನು.
ನಾನೇ ಓಪನ್ ಮಾಡ್ತೀನಿ. ನನಗೆ ತುಂಬ ದಿನದ ಮೆಮೊರಿ ಇದು. ಫಸ್ಟ್ ನಾನು ಆಸೆ ಪಟ್ಟಿದ್ದು ಅಂತಂದರೆ ಇದೆ. ಹಾಗಾಗಿ ಇದು ನಂಗೆ ತುಂಬ ಇಷ್ಟ. ಮತ್ತು ನಂಗೆ ಖುಷಿ
ಅಯ್ಯಯ್ಯೋ,
ಸಾಕು. ಆ್ಯಕ್ಚುಲಿ ಫೋನ್ ಇಷ್ಟ ಆಯ್ತಲ್ಲ.
ತಿನ್ನು ತಿನ್ನು, ನೀನು ಸ್ವೀಟ್ ಜಾಸ್ತಿ ತಿನ್ನೋದು.
ನಂಗೆ ಗೊತ್ತು, ನಮ್ಮ ಅಪ್ಪಂಗೆ ಇದಕ್ಕೆ ಸಂಬಂಧನೇ ಇಲ್ಲ.
ಹಂಗಲ್ಲ, ಒಳೊಳಗೆ ಏನು ಫೀಲಿಂಗ್ ಅಂತಂದರೆ ನಾನು ಅದನ್ನು ಯೂಸ್ ಮಾಡ್ತಾಯಿದ್ದೀನಿ, ನನ್ನ ಹೆಂಡ್ತಿ ಇದನ್ನು ಯೂಸ್ ಮಾಡ್ತಾಳಲ್ಲ ಅನ್ನೋ ಫೀಲಿಂಗ್ ಬಿಟ್ಟರೆ ಬೇರೆ ಮತ್ತಿನ್ನೇನು ಇಲ್ಲ. ಖುಷಿ ಅಂತೂ ಚೂರು ಆಗಲ್ಲ.
ಇಲ್ಲ, ನಮ್ಮಪ್ಪ ಇದೇ ದುಡ್ಡು ಒಂಚೂರು ಸೈಟಿಗೆ ಕೊಟ್ಟಿದ್ರೆ ಆಗೋದಲ್ವಾ
ಯಾಕೆ ಅಂತ ಅಂತ. ಹಾಗಾಗಿ ನಾನು ಅವ್ರನ್ನ ಕೇಳೋಕ್ಕೂ ಹೋಗಲ್ಲ, ಹೇಳ್ದಕ್ಕೂ ಹೋಗಲ್ಲ. ಆಮೇಲೆ ನನಗೆ ಐಫೋನ್ ತಗೊಳಕ್ಕೇನು ದೊಡ್ಡ ಕತೆನೂ ಅಲ್ಲ. ನಾಕ ಈಗ ಹೋಗಿ ತರ್ಬೋದು, ಬಟ್ ಅದನ್ನ ನಾನು ತಗೊಳಕ್ಕಿಂತ ಇವಳೇ ಕೊಡಿಸ್ಬೇಕು ಅನ್ನೋ ಆಸೆ ಇತ್ತು.
ಇಲ್ಲಿ.
ಏ ಚೇತನ್ ಹಾಕೊಂಡಿದ್ದು ಹಳೆ ಫೋನ್ ಚೇತನ್ ಹಾಕೊಂಡು. ಹ್ಞೂ.
ಇವ್ರಿಗೆ ಏನ್ ಬಂದಿದೆ ಅಂತ
ಏ ಹೊಸದು ಇವಾಗ ಓಪನ್ ಮಾಡಿದ್ದು.
ಇನ್ನು ಆನು ಮಾಡಿಲ್ಲ ಕಣ್ರೋ,
ಇನ್ನ ಆನೇ ಮಾಡಿಲ್ಲ.
ಇದ ನಂಬೇಕಾ ನಿಜವಾಗ್ಲು?
ಕಣ್ರೋ, ನಂಬ್ತಾನೆ ಇಲ್ವಲ್ರಿ
ಇಕ್ಕಣ.
ಯಾರು ನಂಬ್ತಿಲ್ಲ. ಆಯ್ ಜೆನಿ, ಏನೋ ಸುಬ್ಬ,
ಚೇತು ಸುಬ್ಬಿ ಇವಾಗ ಆನ್ ಮಾಡಿರೋದು.
ಚೇತು ಸುಬ್ಬಿ ಅಂತೆ. ಏನ ಮಾಡ್ತಿದ್ದೆ?
ಯಾರು?
ಅಯ್ಯಯ್ಯೋ
ಕಿತಾಪತಿ ಮಲ್ಲಿ ನಾನು.
ಅವನು ಕಿತಾಪತಿ.
ಅಯ್ಯಯ್ಯೋ,
ಓಹೋ, ಅವ್ನು ದೊಡ್ಡ ಕಿತಾಪತಿ ನಿನಗೆ.
ಮಲ್ಲ ಮಲ್ಲ ನೀನು, ಕಿತಾಪತಿ ಮಲ್ಲ ನೀನು. ಇವಾಗ ಫೈನಲಿ ಆನ್ ಮಾಡಿ ಈ ಒಂದು ಮೊಬೈಲಿಂದ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ.
ಅದೆಲ್ಲ ಫೀಲಿಂಗ್ ಇದೆಲ್ಲ ಹಾಕ್ಸಮ್ಮ.
ಆ್ಯಂಡ್ ನಮ್ಮಮ್ಮ ಅಲ್ಲೇ ಕೂತಿದ್ದಾರೆ. ಆ್ಯಂಡ್ ನಮ್ಮಪ್ಪ ತುಂಬ ಕೊರಗ್ತಾ ಇದ್ದಾರೆ, ಅಯ್ಯೋ ತಂದ್ಬಿಟ್ಲಲ್ಲಪ್ಪ ಅಂತ. ಸೊ ನಮ್ಮಮ್ಮಂಗೆ ಖುಷಿಯಾಗಿ ಸುಮ್ಮನೆ ಅಲ್ಲಿ ಕೂತಿದ್ದಾರೆ. ಅಮ್ಮ ಏನು ಅನಿಸ್ತಮ್ಮ?
ನಂಗೇನೋ ಖುಷಿ ಆಯ್ತು, ಯಾಕಂದ್ರೆ ನೀವು ಅಪ್ಪ ಹತ್ರ ಅದಿಲ್ವಾ ಫೋನ್, ಐಫೋನ್ ಇರಲ್ವಲ್ಲ.
ನಮ್ಮಮ್ಮ ಬರೀ ಉರ್ಸೋದು ನಮ್ಮ ಅಪ್ಪಂಗೆ, ಇಬ್ಬಿಬ್ಬರು ಕಿತ್ತಾಡಿ ಆಡಿ ಆಡಿ ಇಡ್ತಾರೆ ಅತ್ಲಾಗೆ.
ಅದು ಮುಂಚಿನ ಮಾತು.
ಹಾಗಾಗಿ ನಿಮ್ಮ ಅಪ್ಪಗೆ ತುಂಬ ಸಂತೋಷ ಐತೆ, ನಾನು ಇಟ್ಕೊಂಡು ಇದು ಐಫೋನ್ ಇಟ್ಕೊಂಡಿದ್ದೀನಲ್ಲ ಅನ್ನೋದಲ್ಲೇನ್ರಿ, ಅವ್ರಿಗೆ ಅಷ್ಟೇ ತುಂಬ ಖುಷಿ.
ತುಂಬ ಸಂತೋಷ.
ಎಷ್ಟು ಸಂತೋಷ ಅಂದರೆ ಅದು ಈ ಮೂಮೆಂಟಲ್ಲಿ ಮಾತ್ರ ಇದೆ ಆ ಸಂತೋಷ ಅಲ್ಲೇನ್ರಿ?
ಕಾಣ್ತಾ ಇದೆ ಅಪ್ಪ, ನಿನ್ನ ಮುಖದಲ್ಲಿ ಎದ್ದೆದ್ದು ಕಾಣ್ತಾ ಇದೆ.
ಎಷ್ಟು ಸಂತೋಷ ಐತೆ ರೀ.
ಅಲ್ಲಿ ನೋಡಿ ತಿಂತಿಲ್ವಾ, ಅಲ್ಲಿ ಸಂತೋಷ ಪಟ್ಟು ತಿಂತಿರೋದು
ಸ್ವೀಟನ್ನ ತಿನ್ನೋದೇ ಇಲ್ಲ ಅವರು ಇವತ್ತು ಸಿಟ್ಟಿಗೆ.
ನಾನು ಸ್ವೀಟ್
ಇವತ್ತು. ಆ್ಯಕ್ಚುಲಿ ಹೌದು, ನಮ್ಮಪ್ಪ ಸ್ವೀಟ್ ತಿನ್ನಲ್ಲ ಇವತ್ತು.
ಇವತ್ತು ಸ್ವೀಟ್ ತಿಂತಾ ಇದ್ದಾರೆ, ಬೇಕಾದ್ರೆ ಇನ್ನೊಂದು ಬಾಕ್ಸ್ ಕೊಡು ಖಾಲಿ ಆಗುತ್ತೆ ಸಂತೋಷಕ್ಕೆ.
ಬರ್ತಾ ಇಲ್ಲ.
ಮಾತೇ ಆಡಲ್ಲ.
ನಿಮ್ಮ ಮಾತು
ಅಂದರೆ ಸಿಟ್ಟು ಒಳಗೆ ಕೋಪ.
ಸಂತೋಷಕ್ಕೆ ಮಾತು ಆಡ್ತಾ ಇಲ್ಲ.
ನನಗಿಲ್ವಲ್ಲ ಅಂತ ಕೋಪ ಅಷ್ಟೆ. ತುಂಬ ದಿವಸದಿಂದ ಕೇಳ್ತಾ ಇದ್ದೆ ನಾನು ಐಫೋನ್ ಬೇಕಿತ್ತು ಅಂತ, ಬಟ್ ಅದನ್ನು ಇವತ್ತು ಭೂಮಿಕಾ ಐಫೋನ್ ಬಂದಿದೆ.
ಇವತ್ತು ಸಾನು ಕಡೆಯಿಂದ ನಮ್ಮಮ್ಮಂಗೆ ಐಫೋನ್ ಹೋಯ್ತು. ಯಾಕಂದರೆ ಬೆಳಿಗ್ಗೆ ಬಕೆಟಿಗೆ ಹಾಕಿ ಮುಚ್ಚಿ ಹೋಗಿದ್ಲು ಶಿವು ರೂಮಲ್ಲಿ. ಸಂಜೆ ತನಕ ಹುಡ್ಕಿ ಹುಡ್ಕಿ ಇಟ್ಟು ಅವಳು ಬರೋ ತನಕ ಕಾದು ಸ್ಕೂಲಿಂದ ಬಂದಮೇಲೆ ಅವಳೇ ತಕ್ಕೊಟ್ಲು. ಆಮೇಲೆ ವರ್ಕ್ ಆಗ್ತಿರ್ಲಿಲ್ಲ ಫುಲ್ಲು. ಓಕೆ ಇನ್ನೇನು ಅಂಥೇಳಿ ಇವತ್ತು ತೊಗೊಬಂದಿದ್ದು ಗೈಸ್. ಅಷ್ಟೆ ಅಷ್ಟೆ ಅಷ್ಟೆ.
ಮೂರು ಫೋನನ್ನು ಸಾನುನೇ ಹಾಳು ಮಾಡಿರೋದು.
ಇವಾಗ ನೀನು ಯಾರಿಗೂ ಕೊಡಬಾರ್ದಮ್ಮ.
ಹಾಂ, ಇವಾಗ ಯಾರಿಗೂ ಕೊಡಬಾರ್ದು.
ಸಾನುಗೆ ಸಮ್ಮುಗೆ ಆಟಾಡಕ್ಕಂತೂ ಕೊಡಂಗೆ ಇಲ್ಲ.
ಹಾಂ,
ಏನಾದರೂ ತಗೊಂಡ್ರೆ ಮಾತ್ರ.
ಅದು ಸಾನಿಗೆ ಹೇಳ್ಬಿಡು.
ಸಾನು ನೋ,
Phones are prohibited only.
ನೀನೇ ರಿಪೇರಿ ಮಾಡಿಕೊಡ್ಬೇಕು. ಅದೇ ನೀರಿಗೆ ಹಾಕಿ ಹೋಗಿದ್ದಲ್ಲ.
ನೀರಿಗೆ ಹಾಕಿ ಹೋಗ್ಲಿ, ನೀರಿಗೆ ಹಾಕಿದ್ದನ್ನ ಮುಚ್ಚಿಟ್ಟು ಹೋಗಿದ್ದಾಳಲ್ಲ, ಅದು ತಪ್ಪು. ಆ ತಕ್ಷಣನೇ ಕೊಟ್ಟಿದ್ರೆ ಅದು ರೆಡಿ ಆಗ್ತಿತ್ತು ಫೋನು. ನಾವು ಬೈತೀವಿ ಅಂತ ಹೇಳ್ಬಿಟ್ಟು ಮುಚ್ಚಿಟ್ಬಿಟ್ಟಿದ್ದಾಳೆ ಅವಳು. ಅದು ಬೀರಲ್ಲಿ ಇಟ್ಟಿರೋದು ಬಟ್ಟೆಗಳ ಮಧ್ಯ.
ಈ ಥಾಟ್ನ ಓದಕ್ಕೆ ಯೂಸ್ ಮಾಡವ್ವ ಸಾನಮ್ಮ. ಇವಾಗ ಕಂಪ್ಲೀಟಾಗಿ ಸೆಟ್ ಆಗಿದೆ ಮೊಬೈಲ್. ನನಗೆ ಕಲರ್ ಸಿಕ್ಕಾಪಟ್ಟೆ ಇಷ್ಟ ಆಯಿತು, ಮ್ಯಾಟ್ ಫಿನಿಶಿಂಗ್. ಆ್ಯಂಡ್ ನಮ್ಮಮ್ಮಗೂ ತುಂಬ ಇಷ್ಟ ಆಯಿತು. ಆ್ಯಂಡ್ ಇವಾಗ ಅವ್ರು ಮಲ್ಗಕ್ಕೆ ಹೋಗಿದ್ದಾರೆ. ಆ್ಯಕ್ಚುಲಿ ನನಗೆ ಇದನ್ನ ಪರ್ಚೇಸ್ ಮಾಡ್ಬೇಕಾದ್ರೆ ನನ್ನ ಫೋನ್ ಸ್ಟಾರ್ಟಿಂಗಲ್ಲಿ 11 ತೊಗೊಂಡಿದ್ದು ನಾನು ಕಾಲೇಜ್ ಟೈಮಲ್ಲಿ. ಅದೇ ನೆನಪು ಬಂತು. ನಾನು 2 ಮಂತ್ಸಿಂದ ದುಡ್ಡೆಲ್ಲ ಕೂಡ್ಕೊಂಡು ಎಲ್ರಿಗೂ ಕೇಳಿ, ಆಮೇಲೆ ಆ ನೈಟ್ ಹೋಗಿ ಎಷ್ಟೋ ಬೆಳಿಗ್ಗೆಯಿಂದ ಸಂಜೆ ತನಕ ಕಾಯ್ದು ರಾತ್ರಿ 11 ಗಂಟೆಗೆ ಅವ್ರು ನಮಗೆ ಡೆಲಿವರಿ ಮಾಡಿದ್ದು. ಸೊ ನಂಗೆ ಆ ಫೀಲೇ ಕೊಡ್ತು. ಅಷ್ಟೆಲ್ಲ ಕಷ್ಟಪಟ್ಟು ಆ ಫೋನ್ ತೊಗೊಂಡಿದ್ದು, ನನ್ನ first iPhone 11 Pro Max. And yeah, ಇವಾಗ ನಮ್ಮಮ್ಮಗೆ ನಾನು ಐಫೋನ್ ಗಿಫ್ಟ್ ಕೊಟ್ಟಿದ್ದೀನಿ. ಸೊ ಇನ್ನೂ ಖುಷಿ ಖುಷಿ ಆಗ್ತಿದೆ. ಆ್ಯಂಡ್ ಅಷ್ಟೇ ಗೈಸ್. ಯಾ, ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಂಡೆ. ನನಗಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದೆ ಆ್ಯಂಡ್ ಹ್ಯಾಪಿಯಾಗಿದ್ದೀನಿ. ಆ್ಯಂಡ್ ಎಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ಸರ್ಪ್ರೈಸ್ ವಿಡಿಯೋ ಆಗಿತ್ತು. I hope ಇಷ್ಟ ಆಗಿರುತ್ತೆ. And don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. And bye, love you all, take care. Next ವ್ಲಾಗಲ್ಲಿ ಸಿಗ್ತೀನಿ. Keep watching, love you all.